ಹಾ, ಬೂದ್ಯಾಗ ಹುಟ್ಟದವ್ರಿಗೆ ಅವ್ವ ಅಪ್ಪ ಇರ್ತಾರ ಯಾಕ್ರಿ?
ಸುದ್ದಾಯ್ತು. ಇರ್ತಾರ.
ಹಾ, ಇಲ್ಲ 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 ಕಾಕ, ಇಲ್ಲ ಕೇಳ್ರಿ, ಎಲ್ಲರೂ ಬೂದಿಯಾಗಿ ಹುಟ್ಟಬೇಕಾಗಿತ್ತು. ಮತ್ತು ಗಂಡ ಹೆಂಡತಿ ಕೂಡ್ದಾಗ ಯಾಕೆ ಹುಡ್ತಾರ?
ಆ!
ಹಾ,
ಐಸಾ ಕ್ಯಾ ಕರ್ತು ರೇ ಬಾಬು? ಅಕ್ಕ ಚಕ ಪಕ ಚಕ ಭವ.
ಉಂಡಾಡು ಪದಮಗೊಂಡಗ ಇಬ್ಬರು ಮಂದಿ ಹೆಂಡ್ರು.
ಯಾರ್ರೀಪ್ಪ ಅವರು?
ಆ ಊರಾಗ ಹತ್ತಿ ಕಂಕಣ ಕಟ್ಟಿ ಜಿಂಕಾದೇವಿ ಜೊತೆ ಲಗ್ನ ಆದ. ಇಲ್ಲಿ ಹತ್ತಿ ಕಂಕಣದವರು ಹೊಟ್ಟಿಲಿ ಇಪ್ಪತ್ತೊಂದು ಮಂದಿ ಹೆಣ್ಮಕ್ಳು, ಇಪ್ಪತ್ತೊಂದು ಮಂದಿ ಗಂಡು ಮಕ್ಕಳು.
ಹಾ, ಹೌದು.
ಅಲ್ಲಿ ಉಣ್ಣಿ ಕಂಕಣದವರು ನಲವತ್ತೆರಡು ಮಂದಿ, ಇಲ್ಲಿ ಹತ್ತಿ ಕಂಕಣದವರು ನಲವತ್ತೆರಡು ಮಂದಿ, ಹಿಂಗೆ ಎಂಬತ್ನಾಲ್ಕು ಮಂದಿ ಪದಮಗೊಂಡಗ ಮಕ್ಕಳು.
ಇಲ್ಲಿ ಹೌದು ಹೌದು
ಕಂಬಳಿ ಮುತ್ತಯ್ಯ, ದೀಪಿರಾಯ್, ದೇವರಾಯ್, ವೀರರಾಯ್, ಹೆಮ್ಮಳರಾಯ್, ಪ್ರೌಢರಾಯ್, ಭೋಜರಾಯ್, ಏಕಜಾಡಿ ಮುತ್ತಯ್ಯ, ಪದಮುತ್ತಯ್ಯ, ಹಾಲತಿಪರಾಯ, ನಡಹಟ್ಟಿ ನಾಗರಾಯ, ನಿಮುತ್ತಯ್ಯ, ಗುಂಟ್ಯರಾಯ, ಕೆಂಗರಾಯ, ತುರುಬಿನರಾಯ, ಕಟ್ಟಿರಾಯ, ಕೌಡಿರಾಯ, ಬೆಲ್ಲದರಾಯ, ಬನ್ಯರಾಯ, ಮನ್ಯರಾಯ.
ಹೌದು. ಅಮ್ಮರ ಹೇಳ್ರು ಹಿಂಗ ಹೇಳೋರು ಹೆಂಗ ಅದ ಬಿಡ್ತಾರ. ದಾರು ಕುಡಿಯೋರ್ ಚಟ ಮಾಡ್ಬೇಕು, ಮಟ್ಕ ಆಡೋರ್ ಚಟ ಮಾಡ್ಬೇಕು. ಹ
ಅವ್ರು ಹೇಳ್ತಾರ. ಅವ್ರು
ಎಲ್ಲಿ ತೆಗೆದಿರೋ ಕಾಲ್ದಾರಿದು?
ಇರ್ಲಿ ಇರ್ಲಿ ಕಾಕ, ನೀವು ವಿಚಾರ ಮಾಡು. ಅವ್ರ ಪ್ರಶ್ನೆ ಹೆಂಗೆ ಕೇಳ್ಯಾರ ಅವರು. ಕಾಮನ ಬೂದಿ ಒಳಗೆ ಒಬ್ಬ ಸಿದ್ಧ ಹುಟ್ಟಿ ಬಂದಾನ, ಆ ಸಿದ್ಧನ ತಾಯಿ ತಂದೆ ಯಾರಂತ ಕೇಳ್ಯಾರ ಅವರು.
ಹಾ ಹೌದು. ಆ ಸಿದ್ದರ ತಾಯಿ ತಂದೆ ಯಾರಂತ ಕೇಳ್ಯಾರ.
ಆ ನಿಮಗೆ ಏನು ಹೇಳಬೇಕು, ನಾ ಎಷ್ಟೋ ಸಲ ಹೇಳಿ ನಿಮಗೆ, ನಾನು
ಡ್ಯಾ!
ಬೂದ್ಯಾಗ ಹುಟ್ಟ್ಯಾನಂತೇಳಿ ನೀವೇ ಹೇಳ್ತೀರಿ, ಮತ್ತೆ ಅವ್ರ ಅವ್ವಪ್ಪ ಯಾರಂತ ಕೇಳ್ತೀರಿ ನೀವು.
ಸುದ್
ಆಲಿಗೆ ಇರಬೇಕು ನಿರುತ್ತೋ ಮಾತ ತಪ್ಪಿ ನೀವು ತಿನ್ನ ಬ್ಯಾಡ್ರಿ ಕಾಡೋತೋ. ನಾನ್ಯಾದವರೆಲ್ಲ ಭೂಮಿ ತ್ಯಾಲಿಯ ಮ್ಯಾಲ ಆಗ್ಯಾರ ಶರಣಾರ್ಥ.
ನೋಡ್
ಒಡೆಯವನಾಲೆಗೆ ಏರಬೇಕು ನಿರತೋ ಮಾತ ತೇನೆವು ಏನ ಬ್ಯಾರೆ ಗಡತು ನಾನೇ ಅಂದವರೆಲ್ಲ ಓಮೆ ತಲೆಯ ಮ್ಯಾಲ ಆಗ್ಯಾರ ಶರಣಾರ್ಥ.
ಭೂಮಿ ತಲೆಯ ಮ್ಯಾಲ
ನೋಡಿಯುವ
ನಾಲಿಗೆ
ಇರಬೇಕು ನಿರತ್ವ ಮಾತ ತಪ್ಪಿ ನೀವು ತಿನ್ನಬ್ಯಾಡ್ರಿ.
ನೀವು ತಿನ್ನಬ್ಯಾಡ್ರಿ ಕಾಡತ
ನಾನ್ಯಾಂದವರೆಲ್ಲ ಭೂಮಿ ತಲೆಯ ಮ್ಯಾಲ ಆಗ್ಯಾರ ಶರಣಾರ್ಥ.
ರಲ್ಲ
ಒಡೆಯುವ ನಾಲಿಗೆ ಇರಬೇಕು ನಿರತು ಮತ್ತ ತಪ್ಪೇನೆವು ಏನ ಬ್ಯಾರೆ ಕಡತೋ ನಾನೇ ಅಂದವರೆಲ್ಲ ಓಮೆ ತಲೆಯ ಮ್ಯಾಲ ಆಗ್ಯಾರ ಶರಣಾರ್ಥೋ.
ಏ ಹಾಕ ಬ್ಯಾಡ್ರೋ ನೀವು ಕುಳಬನ ಸೂತ ಸೇರ ಬ್ಯಾಡ್ರೋ ಹೋಗಿ ಹಾವಿಗಂಜಿ.
ಹಾವಿಗಂದಿ ಹೋತ
ಬ್ರಹ್ಮ ವಿಷ್ಣು ದೇವ ಬಂದು ಕೇಳಲಿಲ್ಲ, ನೋಡುತ್ತಿದ್ದರು ನಿಂತ.
ಒಡೆಯುವ ನಾಲಿಗೆ ಇರಬೇಕು ನಿರತ ಮಾತ ತಪ್ಪೆನೆ ಓತೇನ ಬ್ಯಾರೆ ಕಡತು ನಾನೇ ಅಂದರೆಲ್ಲ ಓಮೆ ತಲೆಯ ಮ್ಯಾಲ ಆಗ್ಯಾರ ಶರಣಾರ್ಥೋ.
ಏ ಹಾಕ ಬ್ಯಾಡ ಸುಳ್ಳ ಕುಳುಬನ ಸೋತ್ ಸೇರ ಬ್ಯಾಡ್ರಿ ಹೋಗಿ ಹಾವಿಗ.
ಹೋತ ಹಾವಿಗಂದಿ ಹೋತ
ಬ್ರಹ್ಮ ವಿಷ್ಣು ದೇವ ಬಂದು ಕೇಳಲಿಲ್ಲ, ನೋಡುತ್ತಿದ್ದರು
ನೋಡತಿದ್ದರ ನಿಂತ.
ಒಡೆಯುವ ಇರಬೇಕು ನಿರತ್ವ ಮಾತ ತಪ್ಪನೆ ಓದಿನ ಬ್ಯಾರೆ ಕಡತ್ವ ನಾನೇ ಅಂದವರೆಲ್ಲ ಬಂದ ತಲೆಯ ಮ್ಯಾಲ ಆಗರ ಚರಣಾರ್ಥ.
ಏ ಸಿಟ್ಟಿಲಿ ವೀರಭದ್ರ ಶಿರ ಹೊಡೆದ ಸ್ವಂತ ದಕ್ಷನ ಧ್ಯೇಯ ಬಿದ್ದು
ಒದ್ದಾಡತೀತ
ದೇವರ ದೇವತ್ಯರು ಧನ್ಯ ಧನ್ಯ ಅಂದ್ರು ಬರ್ಲಿಲ್ಲ ಬಾಯನ ಮಾತ್.
ಆದ್ರೂ ಮಾತ.
ಒಡೆಯುವ ನಾಲೆಗೆ ಇರಬೇಕ ನಿರತ್ವ ಮಾತ ತಪ್ಪನೆ ಓದಿನ ಬ್ಯಾರೆ ಕಡತ್ವ ನಾನೇ ಅಂದವರೆಲ್ಲ ಬಂದ ತಲೆಯ ಮ್ಯಾಲ ಆಗರ ಚರಣಾರ್ಥ.
ಏ ಸಿಟ್ಟಿಲಿ ವೀರಭದ್ರ ಶಿರ ಹೊಡೆದ ಸ್ವಂತ ದಕ್ಷನ ಧ್ಯೇಯ ಬಿದ್ದು
ಒದ್ದಾಡತೀತ.
ದೇವರ ದೇವತ್ಯರು ಧನ್ಯ ಧನ್ಯ ಅಂದ್ರು ಬರ್ಲಿಲ್ಲ ಬಾಯನ ಮಾತ.
ಒಡೆಯ ನಾಲೆಗೆ ಇರಬೇಕ ನಿರತ್ವ ಮಾತ ತಪ್ಪನೆ ಓದಿನ ಬ್ಯಾರೆ ಕಡತ್ವ ನಾನೇ ಅಂದವರೆಲ್ಲ ಬಂದ ತಲೆಯ ಮ್ಯಾಲ ಆಗ್ಯಾರ ಚರಣಾರ್ಥ.
ಏ ಕೂಡಿದ ಸಭೆಯೆಲ್ಲ ಒಡೆದು ಓಡಿ ಹೋಯಿತು ಮೂರು ಲೋಕದ ಮುಕ್ಕಣಗ
ಹೋಯಿತು ಆಗ್ಯಾದ ಗುರುತ
ಅಳುವ ದನಿಯ ಕೇಳಿ ಅರು ಹಾರಿ ಬಂದಾನ ಜಗದ
ಹರ ಹಾರಿ ಬಂದನ ಜಗದ ಸೃಷ್ಟಿಕರ್ತ.
ಒಡೆಯುವ ನಾಲೆಗೆ ಇರಬೇಕ ನಿರತ್ವ ಮಾತ ತಪ್ಪನೆ ಓದಿನ ಬ್ಯಾರೆ ಕಡತ್ವ ಅಲೆಯಂದವರೆಲ್ಲ ಬಂದ ತಲೆಯ ಮ್ಯಾಲ ಆಗ್ಯಾರ ಚರಣಾರ್ಥ.
ಏ ಕೂಡಿದ ಸಭೆಯೆಲ್ಲ ಒಡೆದು ಓಡಿ ಹೋಯಿತು ಮೂರು ಲೋಕದ ಮುಕ್
ಮುಕ್ಕಣಗಾಗ್ಯಾದ ಗುರುತ.
ಅಳುವ ಧ್ವನಿಯ ಕೇಳಿ ಅರು ಹಾರಿ ಬಂದಾನ ಜಗದ ಸೃಷ್ಟಿಕರ್ತ.
ಒಡೆಯುವ ನಾಲೆಗೆ ಇರಬೇಕ ನಿರತ್ವ ಮತ ತಪ್ಪನೆ ಓದಿನ ಬ್ಯಾರೆ ಕಡತ್ವ ಅಲೆಯಂದವರೆಲ್ಲ ಬಂದ ತಲೆಯ ಮ್ಯಾಲ ಆಗ್ಯಾರ ಚರಣಾರ್ಥ.
ಏ ಶಿವನ ಯಜ್ಞದಾಗ ಕುರಿರುಂಡ ಬಿತ್ತು ದೇಯ ಸುಟ್ಟು ಅಗ್ನಿ
ಇತ್ತು ಅಗ್ನಿಯ ಹುತ್ತಿ ಆಯ್ತು ಚಂಡ ಎಷ್ಟು ದಿವಸಗಳ
ಮೆಟ್ಟಿ ಇಲ್ಲದೆ ರುಂಡ ಎಷ್ಟೋ ದಿವಸ ಹಿಂಗ ಹತ್ತ ಗಳಿಯತ್ತಿತ್ತು.
ನುಡಿಯುವ ನಾಲಿಗೆ ಇರಬೇಕು ನಿರತು ಮತ ತಪ್ಪೆನೆ ದಿನ ಬೇರೆ ಗಡತು ಅಲೆಯಂದವರೆಲ್ಲ ಬೋಬೆ ತಲೆಯ ಮೇಲೆ ಆಗರ ಚರಣಾರ್ಥ.
ಏ ಶಿವನ ಯಜ್ಞದಾಗ ಕುರಿರುಂಡ ದೇಹ ಸುಟ್ಟು
ಇತ್ತು ಸುಟ್ಟು ಅಗ್ನಿ ಆಹುತಿ ಆಯ್ತು.
ಮುಕ್ತಿ ಇಲ್ಲದ ಚಂಡ ಎಷ್ಟು ದಿವಸ ಹಿಂಗ ಹೊತ್ತ ಗಳಿಯತ್ತಿದ್ದ.
ನುಡಿಯುವ ನಾಲಿಗೆ ಇರಬೇಕು ನಿರತು ಮತ ತಪ್ಪೆನೆ ದಿನ ಬೇರೆ ಗಡತು ಅಲೆಯಂದವರೆಲ್ಲ ಬೋಬೆ ತಲೆಯ ಮೇಲೆ ಆಗರ ಚರಣಾರ್ಥ.
ಏ ಕುರಿರುಂಡ ಕುತ್ತಿಗೆಗೆ ಚಂದಾಗಿ ಕೂತು ಜೀವಕಾಳ
ಜೀವ ಕಾಳ ತುಂಬ್ಯಾರ ಜೀವ ಹಳ್ಳಿ ಬಂತ
ಮುಂದೇನು ಸಂಧಿಗೆ ಬೀರ್ದೇವ್ರ ಹುಟ್ಟುವುದು ಹೇಳತೀನ್ರಿ ಮಾತು.
ಹುಟ್ಟುದು ಹೇಳ್ತೀರಿ ಮಾತ.
ನುಡಿಯುವ ನಾಲಿಗೆ ಇರಬೇಕು ನಿರತು ಮಾತ ತಪ್ಪೆನೆ ದಿನ ಬೇರೆ ಗಡತು ನಾನೆಯಂದವರೆಲ್ಲ ಬೋಬೆ ತಲೆಯ ಮೇಲೆ ಆಗರ ಚರಣಾರ್ಥ.
ಓರ್ರೆ ಹೋ
ಸಭಾ ಪಂಡಿತರಲ್ಲಿ ವಿಜ್ಞಾಪನೆ.
ವಿಜ್ಞಾಪನೆ.
ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗೆ ಹೇಳಿದ್ರಲ್ಲ ಮರಣ್ಣ,
ಯಾರು ಹೇಳ್ಯಾರಪ್ಪ ಮಾತ?
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ,
ಇಲ್ಲ.
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಇದೇ ಮಾತು ಯಾಕೆ ಹೇಳಿದ್ರಿಪ್ಪ ಅವರು?
ಇದೇ ಮಾತು ಯಾಕೆ ಹೇಳಿದ್ರಂತ ಕೇಳಿದ್ರ, ಎಲ್ಲ ಬಲ್ಲವರು ಎಲ್ಲ ಕಡೆಗೆ ಇರುವುದಿಲ್ಲ ಅಂತ ಹೇಳ್ಯಾರ.
ಹಾ ಹೇಳ್ಯಾರ ಹೇಳ್ಯಾರ.
ಸರ್ವಜ್ಞನಾದವನು ಗರ್ವದಿಂದ ಆದವನಲ್ಲ, ಸರ್ವರೊಳಗೆ ಒಂದೊಂದು ನುಡಿಯನ್ನು ಕಲಿತು ವಿದ್ಯದ ಪರ್ವತವನಾದ ಸರ್ವಜ್ಞ ಅಂತ ಹೇಳಿದ್ರು ಅವರು.
ಹೌದು ಹೌದಪ್ಪ ಹೌದು.
ಸರ್ವಜ್ಞ ಸೈತೆ ಗರ್ವದಿಂದ ಆಗಿಲ್ಲವ
ಹಾ ಹಾಗೆ ಇಲ್ಲವ ಏ
ಆಗಿಲ್ಲವ ಎಲ್ಲರ ಬಲ್ಯಕ್ಕ ಒಂದೊಂದು ನುಡಿ ಕಲಿತು ಆ ಒಂದು ವಿದ್ಯದ ಪರ್ವತ್ವನೇ ಆದ ಸರ್ವಜ್ಞ ಅಂತ ಹೇಳಿದ್ರು ಅವರು.
ಹಾ ಹೇಳ್ಯಾರಲ್ರಿ.
ಇರಲಿ, ನಮ್ಮ ಶ್ರೇಷ್ಠ ಕಲಾವಂತರು
ಏನ್ ಮಾಡ್ಯಾರ್ರಿಪ್ಪ ಕಲಾವಂತರು?
ಅನುಭವಿಗಳು ಭಾಳ ಮಾರ್ಮಿಕವಾಗಿ ಮಾತುಗಳನ್ನು ಹೇಳಿದ್ರು ಅವರು.
ಹೌದಾ? ಏನ್ರಿಪ್ಪ ಎಂತ ಮಾರ್ಮಿಕವಾದ ಮಾತಾ?
ಭಾಳ ಚಂದ ಹೇಳ್ಯಾರ, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾತೈತಿ.
ಹಾ
ಹೇಳಿ ಅಮೋಘಸಿದ್ಧನ ಇತಿಹಾಸ ಒಂದು ಹೇಳಿದ್ರು ಅವರು.
ಹೇಳ್ಯಾರಲ್ರಿ.
ಅಮೋಘಸಿದ್ಧನ ಇತಿಹಾಸ ಹೇಳಿದ್ರು.
ಹಾ
ಇಲ್ಲಿ ನಮ್ಮ ಇತಿಹಾಸ ಹೆಂಗೆ ಬರ್ತದಂತ ಕೇಳಿದ್ರ,
ಹೆಂಗ್ರಿಪ್ಪ?
ಪಾರ್ವತಿ ಪರಮೇಶ್ವರ ಲೋಕ ಸಂಚಾರಕ್ಕೆ ಬಂದಾಗ
ಬಂದಾಗ
ಕೈಲಾಸದೊಳಗೆ ಗಣಪತಿ ಷಣ್ಮುಖ ಮಕ್ಕಳನ್ನು ಬಿಟ್ಟು ಬಂದಿದ್ರು.
ಹೌದು ಹೌದು.
ಮಕ್ಕಳನ್ನು ಬಿಟ್ಟು ಬಂದಿದ್ರು.
ಹಾ
ಪಾರ್ವತಿ ದೇವಿಗೆ ಮಕ್ಕಳ ಮೇಲಿನ ಮೋಹ ಹೆಚ್ಚಾಗಿ ಮಲಿ ಹಾಲು ಧರಣಿಗೆ ಬಿದ್ದು, ಏನು
ಬಿದ್ದು ಮಲಿಹಾಲ
ಮಲಿ ಹಾಲು ಧರಣಿಗೆ ಬಿದ್ದು, ಈ ಮಲಿ ಹಾಲು ವ್ಯರ್ಥ ಆಗಿ ಹೋಗಬಾರ್ದ ತಿಳಿದುಕೊಂಡು ಬಲಕಿನ ಮಲಿ ಹಾಲಿನಿಂದ ಗಂಡು ಗೊಂಬೆ ತಯಾರು ಮಾಡಿದಳು, ಎಡಕಿನ ಮಲಿ ಹಾಲಿನಿಂದ ಹೆಣ್ಣು ಗೊಂಬೆ ತಯಾರು ಮಾಡಿದಳು.
ತಯಾರು ಮಾಡಿದಳು.
ಇವು ಎರಡೂ ಗೊಂಬೆಗಳ ತಯಾರು ಮಾಡಿದ್ರು ಖರೆ, ಜೀವಕಾಳ ತುಂಬದ ಆಗ್ಲಿಲ್ಲ.
ಆಗ್ಲಿಲ್ಲ.
ನನ್ನಪ್ಪ ಮೂರು ಲೋಕದ ಮುಕ್ಕಣ್ಣ ಬಂದ.
ಬಂದಲ್ರಿ.
ಬಂದು ಕೇಳ್ತಾನ ಪಾರ್ವತ ದೇವಿಗೆ,
ಏನಂತ ಕೇಳ್ತಾನ್ರಿಪ್ಪ?
ಪಾರ್ವತ ದೇವಿ, ಮಕ್ಕಳು ಆಡುವಂತ ಗೊಂಬೆಗಳ ಮಾಡಿದೆಲ್ಲ, ಇವು ಯಾಕೆ ಮಾಡಿದೆ ಅಂತ ಕೇಳ್ದ.
ಹಾ, ಕೇಳ್ದ.
ಅವಾಗ ಪಾರ್ವತ ದೇವಿ ಹೇಳ್ತಾಳ, ಭಗವಂತ, ಈ ಎರಡೂ ಗೊಂಬೆಗಳಿಗೆ ಜೀವಕಾಳ ತುಂಬು,
ಏನ್ ಹೇಳ್ತಾಳ್ರಿ? ಹಾ, ತುಂಬ.
ಈ ಎರಡೂ ಗೊಂಬೆಗಳಿಂದ ಒಂದು ಮತ ಬೆಳಿಬೇಕಾಗ್ಯದ
ಹೌದು.
ಅಂದಾಗ ಅವಾಗ ಪರಮೇಶ್ವರ ಹೇಳ್ತಾನ, ದೇವಿ, ನೀನು ಮಾಡಿರ್ತಕ್ಕಂಥ ಎರಡು ಗೊಂಬೆಗಳಿಗೆ ಜೀವಕಾಳ ತುಂಬಂದ್ರ ತುಂಬುದು ಆಗೋದಿಲ್ಲ,
ಏನಂತ? ಹಾ, ತುಂಬುದಾಗೋದಿಲ್ಲ.
ಇನ್ನ ಒಂದು ಗೊಂಬೆ ಮಾಡಂದ.
ಹೌದು.
ಪಾರ್ವತಿ ದೇವಿ ಯಾಕಾಗಲ್ಲ ಅಂದಳು.
ಯಾಕಾಗದಂದಳು?
ಇನ್ನ ಒಂದು ಗೊಂಬೆ ತಯಾರು ಮಾಡಿದ್ರು. ಆ ಗೊಂಬೆಗೆ ಜೀವಕಾಳ ತುಂಬಿ ತಿಪ್ರಂಗಿ ಕೆರೆ ಮೇಲೆ ಬಿಟ್ರು.
ಹೌದಪ್ಪ ಹೌದು.
ಎಲ್ಲಿ ಬಿಟ್ರು?
ತಿಪ್ಪರಂಗಿ ಕೆರೆ ಮ್ಯಾಗ ಬಿಟ್ರು.
ಆ ಗೊಂಬೆಗೆ ತಿಪ್ರಂಗಿ ಕೆರೆ ಮೇಲೆ ಬಿಟ್ರು.
ಹಾ,
ಇನ್ನ ಒಂದು ಹೆಣ್ಣು ಗೊಂಬೆ ಒಂದು ಗಂಡು ಗೊಂಬೆ ಇದ್ವು ಅಲ್ಲ, ಇವು ಎರಡೂ ಗೊಂಬೆಗಳಿಗೆ ಜೀವಕಾಳ ತುಂಬಿ ಜಾಗ್ರತ ಪೂರ್ಷಿ ಮ್ಯಾಗ ಬಿಟ್ರು.
ಹೌದು. ಹೌದಪ್ಪ ಹೌದು.
ಅವರೇ ಮುದ್ದಾಯಿ ಮುದ್ದುಗೌಡ.
ಹೌದಪ್ಪ ಹೌದು.
ಮುದ್ದಾಯಿ ಮುದ್ದುಗೌಡನ ಹೊಟ್ಟಿಲಿ ಆದಿಗೊಂಡ ಮಗ ಹುಟ್ಟಿ ಬಂದ.
ಹೊಟ್ಟಿ ಬಂದ.
ಆದಿಗೊಂಡಗ ಆರು ಮಂದಿ ಮಕ್ಕಳು.
ಹೌದು.
ಅದ್ರೊಳಗೆ ಕಡಿ ಹುಟ್ಟು ಉಂಡಾಡ ಪದಮಗೊಂಡ.
ಪದಮಗೊಂಡ.
ಉಂಡಾಡ ಪದಮಗೊಂಡ ಉಂಡಾಡ ಪದಮಗೊಂಡಗ ಇಬ್ಬರು ಮಂದಿ ಹೆಂಡ್ರು.
ಹಾ, ಯಾರ್ರೀಪ್ಪ ಅವರು?
ಆ ಊರಾಗ ಹತ್ತಿ ಕಂಕಣ ಕಟ್ಟಿ ಜಿಂಕಾದೇವಿ ಜೊತೆ ಲಗ್ನ ಆದ. ಇಲ್ಲಿ ಹತ್ತಿ ಕಂಕಣದವರು ಆ ಇಪ್ಪತ್ತೊಂದು ಮಂದಿ ಹೆಣ್ಮಕ್ಳು, ಇಪ್ಪತ್ತೊಂದು ಮಂದಿ ಗಂಡು ಮಕ್ಕಳು.
ಹಾ,
ಇವರು ಜಿಂಕಾದೇವಿ ಹೊಟ್ಟಿಲೆ ಹುಟ್ಟಿ ಬಂದರು, ಇವರು ಹತ್ತಿ ಕಂಕಣದವರು.
ಹೌದು.
ಇನ್ನು
ಹಾ,
ಮಾನ್ಯದ ಹೊಲದಾಗ
ಮಾನ್ಯದ ಹೊಲದಾಗ
ನೇಗಲು ಹೊಡೆಯುವಂತ ಸಮಯದೊಳಗ ತಂದಿದ್ದ ಹೇಳಿದ, ಯಪ್ಪ ಎಲ್ಲ ಕಡೆಗೆ ನೇಗಲು ಹುಡಿಕರೆ ಈ ಮೂರು ಕಣ್ಣಿನ ಹುತ್ತಿಗೆ ನೇಗಲು ಹಾಯಿಸಬೇಡ ಅಂತ ಹೇಳ್ದ.
ಹಾ, ಯಾರು ಹೇಳಿದ? ಹೌದು ಹೌದು.
ನಮ್ಮ ಅಪ್ಪ ಇದ್ರೊಳಗ ಏನೋ ಇಟ್ಟಾನ ತಿಳಿದುಕೊಂಡು ಆ ನೇಗಲು ಒಯ್ದು ಹುತ್ತಿಗೆ ಹಾಯಿಸದ.
ಹ್ಞೂ, ಹೌದು.
ಹುತ್ತನ್ಯಾನ ಕುರಿ ಮ್ಯಾಗ ಬರ್ಲಕತ್ತು.
ಹೌದು.
ಹುತ್ತನ್ಯಾನ ಕುರಿ ಮ್ಯಾಗ ಬರ್ಲಕತ್ತು.
ಹಾ,
ಇವು ಯಾವ ಹುಳ ಹುಟ್ಲಕತ್ತವ ತಿಳಿದುಕೊಂಡು ಅಲ್ಲೇ ಇರತಕ್ಕಂಥ ಹುಲ್ಲು ಒಯ್ದು ಅದ್ರ ಮ್ಯಾಗ ಇಟ್ಟು ಉರಿ ಹಚ್ಚದ.
ಹೌದು. ಹಾ,
ಅಲ್ಲಿ ಆರು ವರ್ಣದ ಕುರಿ ತಯಾರಾದು.
ಹೌದು.
ಎಷ್ಟು ತಯಾರಾದು?
ಆರು ವರ್ಣದ ಕುರಿ ತಯಾರಾದವು ಅಲ್ಲಿ.
ಆರು ವರ್ಣದ ಕುರಿಗಳು ಅಲ್ಲಿ ತಯಾರಾದು.
ಹಾ, ಹೌದು
ಅವೇ ಕುರಿಗಳು ಹುಡ್ಕೊಂಡು ಎಲ್ಲಿ ಹೋದಪ್ಪ ಅಂತ ಕೇಳಿದ್ರೆ ಹಾವೇರಿ ಜಿಲ್ಲಾ ಶಿಗ್ಗಾಂವ ತಾಲೂಕು ಬಂಕಾಪುರ ಸೀಮೆ ಅಡಿ ಒಳಗೆ ಕುರಿ ಮೇಯ್ಸಲಿಕ್ಕೆ ಹೋದ.
ಹೌದು.
ಕುರಿ ಸಂಗಟ ಬೆನ್ನು ಹತ್ತಿ ಹೋದ.
ಹೌದಾ?
ಹಲವಾರು ದಿವಸ ಉಪವಾಸ ಯಾಳೆಗಳದ ಯಾಳೆಗಳದ.
ಗಳದ ಹಾ, ಹಾ
ಇದು ರೇವಣ ಸಿದ್ಧಗ ಅರುವ ಸಂಜನೆ ಆಯ್ತು.
ಹೌದು.
ರೇವಣ ಸಿದ್ಧಗ ಅರುವ ಸಂಜನೆ ಆದಾಗ ರೇವಣ ಸಿದ್ಧ ಬಂದು ಪದಮಗೊಂಡ ಹೇಳ್ತಾನ, ಪದಮಗೊಂಡ, ಹಿಂಗ ನೀನು ಉಪವಾಸ ತಿರುಗಾಡಕ್ ಹೋಗಬೇಡ, ಹಿಂಗೆ ಹಾಲು ಹಿಂಡಬೇಕು, ಹಿಂಗೆ ಹಾಲು ಕಾಸಬೇಕು, ಹಿಂಗೆ ಗಿಣ್ಣ ಮಾಡಿ ಊಟ ಮಾಡ್ಬೇಕಂತೇಳಿ ಪದಮಗೊಂಡಗ ರೇವಣ ಸಿದ್ಧ ಹೇಳಿ ಕಲಸದ.
ಏನಂತ್ರಿ? ಹಾ ಹೋಗಬೇಡ. ಹಾ ಹೌದಪ್ಪ ಹೌದು.
ಕಲಸದ.
ಹಾ
ಅದೇ ಅಡವಿ ಹರ್ಯಾಣದಾಗ ಅಲ್ಲಿ ಚುಮಲಾದೇವಿ ಭೇಟಿಯಾದಳು.
ಹೌದು ಹೌದು ಹೌದು
ಚುಮಲಾದೇವಿ ಸಂಗಟ ಲಗ್ನ ಆಯ್ತು.
ಹೌದು.
ಅಲ್ಲಿ ಹತ್ತಿ ಸಿಗಲಾರ ಬಟ್ಟೆಕ ಆ ಉಣ್ಣಿ ಕ ಕುರಿ ಉಣ್ಣಿನೇ ಕತ್ತರಿಸಿ ಕಂಕಣ ಮಾಡಿ ಕೈಯಾಗ ಕಟ್ಟಿದ್ರು. ಅಲ್ಲಿ ಉಣ್ಣಿ ಕಂಕಣದವರು ತಯಾರಾಗಲ್ಕತ್ರು.
ತಯಾರಲ್ಲಕತ್ರು.
ಅಲ್ಲಿ ಚುಮಲಾದೇವಿ ಹೊಟ್ಟಿಲಿ ಇಪ್ಪತ್ತೊಂದು ಮಂದಿ ಹೆಣ್ಮಕ್ಳು, ಇಪ್ಪತ್ತೊಂದು ಮಂದಿ ಗಂಡು ಮಕ್ಕಳು.
ಹೌದು.
ಅಲ್ಲಿ ಉಣ್ಣಿ ಕಂಕಣದವರು ನಲವತ್ತೆರಡು ಮಂದಿ, ಇಲ್ಲಿ ಹತ್ತಿ ಕಂಕಣದವರು ನಲವತ್ತೆರಡು ಮಂದಿ, ಹಿಂಗೆ ಎಂಬತ್ನಾಲ್ಕು ಮಂದಿ ಪದಮಗೊಂಡ ಮಕ್ಕಳು.
ಇಲ್ಲಿ ಹೌದು ಹೌದು. ಟೋಟಲ್ ಎಂಬತ್ನಾಲ್ಕು ಮಂದಿ.
ಎಂಬತ್ನಾಲ್ಕು ಮಂದಿ.
ಹಾ
ಆ ನಲವತ್ತೆರಡು ಮಂದಿ ಗಂಡು ಮಕ್ಕಳು.
ಹೌದು
ಆ ಜಗ್ಗಲ ಮುತ್ತಯ್ಯ, ಸಾಯಿ ಮುತ್ತಯ್ಯ, ಸೋಯಿ ಮುತ್ತಯ್ಯ, ಶಾಂತ ಮುತ್ತಯ್ಯ, ಬರಗಲ ಮುತ್ತಯ್ಯ, ಅಂಬಲಿ ಮುತ್ತಯ್ಯ, ಕಂಬಳಿ ಮುತ್ತಯ್ಯ, ದೀಪಿರಾಯಿ, ದೇವರಾಯಿ, ವೀರರಾಯಿ, ಹೆಮ್ಮಳರಾಯ, ಪ್ರೌಢರಾಯ, ಭೋಜರಾಯ, ಏಕಜಾಡಿ ಮುತ್ತಯ್ಯ, ಪದಮುತ್ತಯ್ಯ, ಹಾಲತಿಪರಾಯ, ನಡಹಟ್ಟಿ ನಾಗರಾಯ, ನಿಮುತ್ತಯ್ಯ, ಗುಂಟ್ಯರಾಯ, ಕೆಂಗರಾಯ, ತುರುಬಿನರಾಯ, ಕಟ್ಟಿರಾಯ, ಕೌಡಿರಾಯ, ಬೆಲ್ಲದರಾಯ, ಬನ್ಯರಾಯ, ಮನ್ಯರಾಯ, ಅವ್ವೇನವರು ಮಜ್ಜಿಗೆರಾಯ, ಹಾಲಗಟ್ಟಿ ಕಣದರಾಯ, ಹೊನ್ನ ರೇವಣ್ಣ, ನಂದಿ ರೇವಣ್ಣ ಅಂತೇಳಿ ಹಿಂಗ ನಲವತ್ತೆರಡು ಮಂದಿ ಹುಟ್ಟಿ ಬಂದರು.
ಹೌದು. ಹೌದು ಹೌದು. ಒಂದ್
ಅದ್ರೊಳಗೆ ದೇವರಾಜ, ಅದ್ರೊಳಗೆ ದೇವರಾಜ, ದೇವರಾಜನ ಹೊಟ್ಟಿಲೆ ದೀಪಕರಾಯ, ದೂಪಕರಾಯ, ಆಲಕರಾಯ, ಪಾಲಕರಾಯ, ಆಣಕರಾಯ, ಚಾಣಕರಾಯ, ಸೈರಿಕ ಬಂಬರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ಪರಾಯ, ಜಕರಾಯ, ಮಾಳಿಂಗರಾಯ, ರೆಬ್ಬರಾಯ, ಬೀರ್ಮುತ್ಯ, ಕಣ್ಮುತ್ಯ, ಸೋಮುತ್ಯ, ಸಾಕಿದ ಮಗ ನನ್ನಪ್ಪ ಜಗ್ಗಿನ ಬಳ್ಳಪ್ಪ.
ಒಮ್ಮರ ಹೇಳ್ರು ಹಿಂಗ ಹೇಳೋರು ಹೆಂಗ ಒದ ಬಿಡ್ತಾರ. ದಾರು ಕುಡಿಯೋರ್ ಚಟ ಮಾಡ್ಬೇಕು, ಮಟ್ಕ ಆಡೋರ್ ಚಟ ಮಾಡ್ಬೇಕು. ಹ
ಅವ್ರು ಹೇಳ್ತಾರ. ಅವ್ರು
ಎಲ್ ತೆಗೆದಿರೋ ಕಾಲ್ದಾರಿದು.
ಇರ್ಲಿ, ಅವ್ರ ಇತಿಹಾಸ ಹೆಂಗೆ ಬರ್ತದ ಅವ್ರು ಹಂಗೆ ಹೇಳ್ಯಾರ.
ಇರ್ಲಿ,
ನಮ್ಮ ಇತಿಹಾಸ ಹಿಂಗದ.
ಐತಿ.
ನಮ್ಮ ಇತಿಹಾಸ
ಹೌದು, ಹಿಂಗ ಐತಿ.
ಹೇಳ್ಬೇಕನ್ನೋದೇ ಗೊತ್ತಾಗಲ್ಲಾಗ್ಯದ ಅವ್ರಿಗೆ.
ಹೌದು.
ಮತ್ತೆ ಅವ್ರು ಏನು ಹೇಳಿದ್ರು ಗೊತ್ತದನು? ಆ ಕಾಮನ ಬೂದಿ ಒಳಗ ಒಬ್ಬ ಸಿದ್ಧ ಹುಟ್ಟಿ ಬಂದಾನ.
ಹ್ಞೂ ಹೌದು.
ಕಾಕ ನೀವು ವಿಚಾರ ಮಾಡು, ಅವ್ರ ಪ್ರಶ್ನೆ ಹೆಂಗೆ ಕೇಳ್ಯಾರ ಅವರು. ಕಾಮನ ಬೂದಿ ಒಳಗೆ ಒಬ್ಬ ಸಿದ್ಧ ಹುಟ್ಟಿ ಬಂದಾನ, ಆ ಸಿದ್ಧನ ತಾಯಿ ತಂದೆ ಯಾರಂತ ಕೇಳ್ಯಾರ ಅವರು.
ಹಾ ಹೌದು. ಆ ಸಿದ್ದರ ತಾಯಿ ತಂದೆ ಯಾರಂತ ಕೇಳ್ಯಾರ.
ಆ ನಿಮಗೆ ಏನು ಹೇಳಬೇಕು, ನಾ ಎಷ್ಟೋ ಸಲ ಹೇಳಿ ನಿಮಗೆ, ನಾನು ಬೂದ್ಯಾಗ ಹುಟ್ಟ್ಯಾನಂತೇಳಿ ನೀವೇ ಹೇಳ್ತೀರಿ, ಮತ್ತೆ ಅವ್ರ ಅವ್ವಪ್ಪ ಯಾರಂತ ಕೇಳ್ತೀರಿ ನೀವು. ಆ ಬೂದ್ಯಾಗ ಹುಟ್ಟದವ್ರಿಗೆ ಅವ್ವಪ್ಪ ಇರ್ತಾರ ಯಾಕ್ರಿ?
ಸುದ್ದಾಯ್ತು. ಇರ್ತಾರ.
ಆ ಇಲ್ಲ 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 ಕಾಕ, ಇಲ್ಲ ಕೇಳ್ರಿ. ಬೂದ್ಯಾಗ ಹುಟ್ಟ್ಯಾರ ಅಂತೇಳಿ ಹೇಳ್ತಾರ.
ಹೌದು.
ಅಂಗೈ ಗುಳ್ಳಿ ಒಳಗೆ ಒಬ್ಬಾಕಿ ಹೆಣ್ಮಗಳು ಹುಟ್ಟ್ಯಾರ ಅಂತೇಳಿ ಅವರೇ ಹೇಳ್ಯಾರ.
ಹೇಳ್ಯಾರ.
ಅಂಗೈ ಗುಳ್ಳಿ ಒಳಗೆ ಹುಟ್ಟದಕ್ಕಿಗೆ ಮತ್ತು ತಾಯಿ ತಂದೆ ಇರ್ತಾರ ಅಂತೇಳಿ ಹೆಂಗೆ ಅನ್ಕೋದು?
ಹ್ಯಾಂಗ ಅನ್ಕೊಳ್ಳೋದು ನೀವು? ಬೂದಿ ಹೊಟ್ಟೆನ ಹೇಳ್ತೀರಿ, ಬೂದಿಗೆ ತಾಯಿ ತಂದೆ ಇರ್ಬೇಕ ನಾವು ಹೆಂಗ?
ಮತ್ತ
ಹಾ,
ಬೂದಿನೇ ತಾಯಿ ತಂದೆ ಇದ್ದಂಗ, ಬೂದಿಯಾಗ ಹುಟ್ಟ್ಯಾರ ಅಂದ್ರ ಬೂದಿನೇ ತಾಯಿ ತಂದೆ ಇದ್ದಂಗ.
ಹೇಳೋದು ನೀವೇ, ಮಾಡೋದು ನೀವೇ, ಮತ್ತೆ ಕೇಳೋದು ಮ್ಯಾಗ ಮ್ಯಾಗ.
ಇರ್ಲಿ. ಆರ್ ಹಾ ಹಾ ಇದು ಹೇಳ್ತೇನೆ ನಾನು.
ಹೌದು, ಹೆಂಗ ಬರಬರಿ ಕಾಕ ನಿಂದು?
ಆ ಇದು ಇದು ಹಿಂಗೆ ಗಂಡಿಗೆ ಹಚ್ಚಿ ಕೇಳಬೇಕು.
ಹಾ,
ಹಾ, ಎಲ್ಲರೂ ದಿನಾಲು ಒಲಿ ಒತ್ತಿಸ್ತಾರ.
ಒಲಿ ಹೊತ್ತಿಸ್ತಾರ.
ದಿನ ಒಬ್ರ ಮನ್ಯಾಗ ಬೂದಿನೇ ಇರ್ತದ.
ಹೌದು.
ಎಲ್ಲರೂ ಬೂದಿಯಾಗಿ ಹುಟ್ಟಬೇಕಾಗಿತ್ತು. ಮತ್ತು ಗಂಡ ಹೆಂಡತಿ ಕೂಡ್ದಾಗ ಯಾಕೆ ಕೊಡ್ತಾರ?
ಹಾ, ಐಸಾ ಕ್ಯಾ ಕರ್ತು ರೇ ಬಾಬು?
ಹಾ,
ಅಕ್ಕ ಚಕ ಪಕ ಚಕ ಪವ
ಇರ್ಲಿ,
ಎಲ್ಲಿ ತೆಗೆದ್ರಿ ಗತ್ತಿದು?
ನೀ ಇಟ್ರ ಮ್ಯಾಗೆ ತಿಳಿತು ನೀವು ಎಷ್ಟು ಶಾಣ್ಯರಿದ್ದೀರ ಅನ್ನೋದು.
ಹೇ ಬರಬರಿ.
ಹಾಂ, ಇಟ್ರ ಮ್ಯಾಗೆ ತಿಳಿತು.
ಹೌದು,
ಆ ಪ್ರಶ್ನೆ ಕನಸ್ತಾರ, ನಮ್ಗೆ ಎಷ್ಟು ಗೊತ್ತದ ಅಷ್ಟು ಹೇಳ್ಬೇಕಾಗ್ಯದ.
ನಾ ಹೇಳಿ.
ಹಾಂ, ನಂದು ಹೆಂಗೆ ಬತ್ತಲ್ಲ ಇತಿಹಾಸ ಹಂಗೆ ಬರಬೇಕು. ಅಡವ್ಯಾಗ ನಲವತ್ತೆರಡು ಮಂದಿ ಹುಟ್ಟ್ಯಾರ, ಅವರಿಗೆ ಅವ್ವ ಅಪ್ಪ ಅದಾರ.
ಹೌದು, ಅದಾರ.
ಪದಮಗೊಂಡ ಅಪ್ಪ, ಚುಮಲಾದೇವಿ ಅವ್ವ.
ಅವ್ವ
ಊರಾಗ ಹತ್ತಿ ಕಂಕಣದವ್ರು ನಲವತ್ತೆರಡು ಮಂದಿ ಹುಟ್ಟ್ಯಾರ, ಜಿಂಕಾದೇವಿ ಅವ್ವ, ಪದಮಗೊಂಡ ಅಪ್ಪ.
ಅಪ್ಪ. ಹೌದು, ಹೆಂಗ ಬರ್ಬೇಕು?
ಹಿಂಗೆ ಬರ್ಬೇಕು. ಬೂದ್ಯಾಗ ಹುಟ್ಟದವ್ರಿಗೆ ಅವ್ವ ಅಪ್ಪ ಕೇಳ್ತೀರಂದ್ರ ನೀವು ಎಷ್ಟು ಶಾಣೆ ಇರುತ್ತೆ ನಾನು.
ಏನ್ ಏನ್ ಹೇಳ್ಬೇಕು, ಏನ್ ಬಿಡ್ಬೇಕು?
ಹಾ, ಹುಟ್ಟದವ್ರ ಹೆಸರು ಏನಂತ ಕೇಳು, ಅದಕ್ಕೆ ನಾ ಒಪ್ಕೋತೀನಿ ನಾನು.
ಹೌದು.
ಬೂದ್ಯಾಗೆ ಹುಟ್ಟ್ಯಾರ ಅಂತ ಹೇಳ್ತೀರಿ, ಮತ್ತು ಅವ್ವ ಅಪ್ಪ ಕೇಳ್ತೀರಿ. ನಿಮಗಿಲ್ರಿ, ನನಗೆ ಹುಚ್ಚಲ್ಲ, ಮಂದಿಗೆ ಹುಚ್ಚ ಹಿಡಿಲಿಕತ್ತದ.
ಹಾ,
ಹೆಣ್ಮಕ್ಳಂದ್ರೆ ಏನಾರ ಮಾತಾಡಿದ್ರ ನಡೀತದ ತಿಳ್ಕೊಂಡ್ರಿ ಏನ್ರಿ ಮೇಡಮ್ ಅವ್ರು?
ಏ ಹೇ ಕುಚ್ ಬಿ ನೈ
ಹಾಂ, ನಡೆಯಂಗಿಲ್ಲ.
ನಡೆಯಲ್ರಿ ಅವು.
ನೀವು ಏನೇ ಇರ್ಲಕ್ಕ, ನೀವು ಪಿ ಎಸ್ ಐ ಇರ್ಲಕ್ಕ, ಫೋದಾರ್ ಇರ್ಲಕ್ಕ, ತಹಸೀಲ್ದಾರ್ ಇರ್ಲಕ್ಕ, ತಲಾಟಿ ಇರ್ಲಕ್ಕ, ಮನ್ಯಾಗ ಗಂಡಗೆ ಹೆಣತಿನೇ ಆಗ್ಬೇಕು ನೀವು.
ಬೆಕ್ಕಾದಿರ್ಲಕ್ಕ. ಹೌದು, ಗಂಡ ಹೇಳ್ದಂಗೆ ಕೇಳ್ಬೇಕೆ.
ಯಾಕ್ರಿ? ನೀವು ಹೊರಗೆ ಏನೇ ಇರ್ಲಿ, ನೀವು ಹೊರಗ ಏನೇ ಇರ್ಲಿ, ನೀವು ಮನಿಗೆ ಬಂದ ಬಳಕ ನಮ್ಮ ಅಪ್ಪ ಏನು ಹೇಳ್ತಾನ ಅದು ಮಾಡೇಬೇಕು ನೀವು.
ಹಾ, ಬೆಕ್ಕಾದಿರ್ರಿ ನೀವು. ಹೌದು, ಚಪ್
ಹಾಂ, ರೊಟ್ಟಿ ಮಾಡಂದ್ರೆ ರೊಟ್ಟಿ ಮಾಡಬೇಕು. ಹಾಂ, ಬಾಂಡೆ ತಿಕ್ಕಂದ್ರೆ ಬಾಂಡೆ ತಿಕ್ಕಬೇಕು, ಕಸ ಮುಸ್ರಿ ಮಾಡ್ಬೇಕು.
ಚಪಾತಿ ಮಾಡೋರು ಚಪಾತಿ ಮಾಡಬೇಕು.
ನಮ್ಮ ಅಪ್ಪನ ಬಾಯಿ ಕೈ ಆಗ್ಯದ ಒಂದ್ ಜರ ಖಂಡದ ಒಣಗಿ ಮಾಡಂದ್ರೆ ಖಂಡದ ಒಣಗಿ ಮಾಡ್ಬೇಕು.
ಹೌದಾ?
ಹಾಂ
ಅಪ್ಪ ಹೇಳ್ದಂಗೆ ಕೇಳ್ಬೇಕು ಮನ್ಯಾಗ ಬರಬರಿ ಮಾತ. ಏನಂತೇವ ಮತ್ತೆ? ಹಾ, ಹೊಡ್ರಿ ನೀವು ಒಟ್ಟು ಹೊಡಿಯತ್ತಾರ ಅವರು.
ಹಾಂ, ಮತ್ತು ನನಗೆ ಹುಡಿ ಅಂತ ಹೇಳಿಕೆ ನೀವು ಬಾಕಲ್ ಕೊಂಡಿ ಹಾಕೊಂಡು ಮಕ್ಕೊಂಡಿರ್ತೀನಿ ನಾನು. ಕುರಿರುಂಡ ಕುತ್ತಿಗೆಗೆ ಚಂದಾಗಿ ಕೊತ್ತು ಆ ಜೀವಕಾಳ ತುಂಬ್ಯಾರ.
ತುಂಬ್ಯಾರ ಹಳ್ಳಿ ಬಂತ
ಮುಂದಿನ ಸಂಧಿಗೆ ಬೀರ್ದೇವ್ರ ಹುಟ್ಟುವುದು ಹೇಳತ್ತೇನ್ರಿ ಮತ್ತು.
ಮತ್ತ.
ನೋಡುವ ನಾಲೆಗೆ ಇರಬೇಕ ನಿರತ ಮಾತ ತಪ್ಪೆಲೆ ದಿನದಾರಿ ಕಲತು ಆಲೆ ಬಾಂಬೆ ತಲೆಯ ಮೇಲೆ ಆಗ್ಯಾರ ಶರಣಾರ್ಥ.
ಏ ಕಲಬುರಗಿ ಜಿಲ್ಲಾದಾಗ ಅಫಜಲ್ಪುರ ಸ್ವಂತ ಹತ್ತು ಹುಡುಗರು ಹಾಡ್ತೇವೆ.
ಹತ್ತು ಹುಡುಗರು ಹಾಡ್ತೇವ್ರಿ ಹಿಡ್ದು ಗುರುವಿನ ಗುರುತ್ವ.
ಸಂಧಿಗೆ ಭೂತಾಳಿ ಬರದಂತ ಪದಗಳು.
ನುಡಿಯುವ ನಾಲಿಗೆ ಇರಬೇಕ ನಿರತ ಮಾತ ತಪ್ಪಿಲೆ ದಿನದಾರಿ ಕಲತು ಆಲೆ
ಏ ಕಲಬುರಗಿ ಜಿಲ್ಲಾದಾಗ ಅಫಜಲ್ಪುರ ಸ್ವಂತ ಹತ್ತು
ಹತ್ತು ಹುಡುಗರು ಹಾಡ್ತೇವೆ ಹಿಡ್ದು ಗುರುವಿನ ಗುರುತ್ವ.
ಸಂಧಿಗೆ ಭೂತಾಳಿ ಪದಗಳ ಬರಿಲಾಕ ಆದ ಗುರುವಿನ ಬಿಗುತ್ತ.
ನುಡಿಯುವ ನಾಲಿಗೆ ಇರಬೇಕ ನಿರತ ಮಾತ ತಪ್ಪಿಲೆ ದಿನದಾರಿ ಕಲತು ಆಲೆ ಬಾಂಬೆ ತಲೆಯ ಮೇಲೆ ಆಗ್ಯಾರ ಶರಣಾರ್ಥ.